ಕೂಡಿರ್ತಕ್ಕಂಥ ಎಲ್ಲ ಆತ್ಮೀಯ ದೈವಕ್ಕ
ಆಹಾ ಏನಾತ್ರಿಪ್ಪ?
ಹಲೋ ಹಲೋ ಅದಕ್ಕ ಅದಕ್ಕೆ ಜ್ಞಾನಿಗಳು ಒಂದು ಮಾತು ಹೆಂಗೆ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಆಹಾ ಏನಾತ್ರಿಪ್ಪ?
ಹಾ ಹಾ ಹೆಂಗೆ ಹೇಳ್ತಾರಪ್ಪ?
ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ,
ಹೆಜ್ಜೆಯನ್ನು ಸವಿದಂತೆ.
ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತೆ ಹೋದು ಸರ್ವಜ್ಞ ಅಂತ ಹೇಳಿರು.
ಹೌದು ಹೌದಪ್ಪ. ಹೇಳ್ತಾರೆ ಹೇಳ್ತಾರಪ್ಪ ಜ್ಞಾನಿಗಳು ಹೇಳಿದಾರ.
ಜಗತ್ತಿನೊಳಗ ಸಂಘ ಮಾಡಿದ್ರೆ ಎಂಥವ್ರ ಸಂಘ ಮಾಡ್ಬೇಕು?
ಎಂಥವ್ರದ್ದು ಮಾಡ್ಬೇಕ್ರಿಪ್ಪ?
ಜ್ಞಾನಿಗಳದ್ದು ಮಹಾತ್ಮರದ್ದು ತಿಳುವಳಿಕೆದವ್ರ ಸಂಘ ಮಾಡಿದಪ್ಪ ಅಂತಂದ್ರ ಇಂಥ ನಾಲ್ಕು ಜನದಾಗ ನಿಂತು ಮಾತಾಡಕ ನಾಲ್ಕು ಮಾತು ಸಿಗ್ತಾವು.
ಏನಾಗ್ತದ? ಸಿಗ್ತಾವ್ರಿಪ್ಪ, ಸಿಗ್ತಾವ.
ಅದ ಈ ಶಲಿಕೇರಿ ಅಂತಕಿ ಸಂಘ ಮಾಡಿದ್ರೆ ಹಂಗಾಕೈತಿ.
ಏನು ಊರು ಊರು ಅಂಗಿ ಹರ್ಕೊಂಡು ತಿರ್ಕೊಂಡು ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕ ಬೀಳುದು ಎಳುದು ಎಲ್ಲಿ.
ಅದಕ್ಕ ಇನ್ನೊಂದು ಮಾತು ಹೇಳಕ್ಕಿ, ಆ ಹೆಣ್ಣಿನ ನೆಲೆ ಕುದುರೆ ನೆಲೆ ನೀರಿನ ನೆಲೆ ಆ ಯಾರಿಗೂ ತಿಳಿದಿಲ್ಲತ್ತ.
ಆಹಾ ಹೆಂಗಂತ? ಹಾ ಹಾ ಯವ್ವ ತಿಳಿಸ್ಬೇಡ, ಹಾಡ್ದವ ಅವನ.
ಅದಕ್ಕ ಏನೋ ತಿಳಿದಿಲ್ಲಂತ ಮುಂದ ತಿಳಿಯಂಗಿಲ್ಲತ್ತ.
ಆಹಾ ತಿಳಿಸ್ಬೇಡ್ರಿ ಅವ್ವ, ಅವನು ತಿಳಿಸಿರಿ ಅಂದ್ರೆ ಬಗೆಹರಿತಿ, ಗಂಡಸರಿಗೆ ತಿಳಿಸಿರಿ ಅಂದ್ರೆ ಬಗೆ ಹರಿದು ಹೋತ್ ನಿಂಬದು ಉದ ಉದ.
ಇನ್ನೊಂದು ಮಾತು ಹೇಳ್ತಾವು, ಆ ಇವ್ರ ಹೆಣ್ಮಕ್ಳ ಕಲಿಸಿದಾಗ ನಿತ್ತ ಹಾಡಕ್ ಕಲ್ತೀವತ್ತ ನಾವು.
ಏನಂತ? ಹೌದು ಯಪ್ಪ, ಎಲ್ಲಾರು ಹೆಂಗ?
ಇದು ಹೆಂಗ್ ಗೊತ್ತನ, ಒಟ್ಟ ನಾವು ಮಾತಾಡಿದ್ದು ತಂದು ಹೊಳಿ ನಮಗ ಮಾತಾಡುದವನು.
ಹೌದೌದು, ಹಂಗೆ ಐತ. ನಾವು ಸಾಕಿದ ಬೆಕ್ಕ ನಮ್ಗ ಮಾವು.
ಅದಕ್ಕ ಏನೋ ಮೊದಲ ನಾವು ಹೇಳಿದ ವಿಷಯ ನಮಗ್ ಹೇಳೋದು ಬಿಟ್ಟ ಹೊಸಾದ ಏನಾರ ತೆಗೀರಿ.
ಆಹಾ ಹೌದು.
ಆ ಇನ್ನೊಂದು ಮಾತು ಹೇಳಕ್ಕಿ, ಏನು ಬೆಳಕಾದಂಗ ಏನು ಕಾವು ಹೆಚ್ಚಾಗೈತು, ಏನು ತಿಳಿ ತಿಳಿವಲ್ತು.
ಏನಂತ? ಹಾ ಹಂಗೇನಿಲ್ಲದ, ಹಂಗಿಲ್ಲದ. ನೀವು ಹೆಂಗ್ಯಾಂಗ ಹೋಗಿ ಗಾಡ್ಯಾಗ ಕುಂದಿರ್ತಾರಲ್ಲ, ಹಂಗೆ ಕಾವು ಹೆಚ್ಚಕತ್ತೈತಿ ಈಗ ಅಮ್ಮಾಗ.
ಅದಕ್ಕ ಏನೋ ಸುಮ್ಮ ಹಾಡ್ಕಿ ಮಾಡಿ ಗಪ್ ಹಾಡ್ಕಿ ಮಾಡತ್ತೇವ ಅಂತ ಹೇಳಿ ಆ ಒಂದು ಮಾತಂದಳಕಿ, ಏನು ಜೋಗಪ್ಪತ್ತ ಅಲ್ಲಿ ಜೋಗವ್ ಅಲ್ಲೇವ, ನಿನ್ನತ್ತ ಜೋಗತ್ಯಾರು ದಿನ ಒಬ್ಬೊಬ್ರು ಭೇಟಿ ನಮಗ, ನೀ ಎಲ್ಲಾರ ಯಾಸಿ ಗಪ್ಪ ಮಾತಾಡ್ಸ್ಕೊಂಡು ಹೊಕ್ಕೇವತ್ತ ಮಾತಾಡ್ತಿರ್ಬೋದು.
ಆಹಾ ಆಹಾ ಏನಂತ? ವಾ ಹಾ ಹಾ ಹೌದು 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 ಹೌದು. ಏ ಹಂಗೇನಿಲ್ಲ, ನೀವು ಒಂದಿಟ ಸಂಭಾಳಿಸ್ಕೊಂಡು ಬಾಳೆ ಮಾಡತ್ತಿರಲ್ಲ, ಅದಕ್ಕೆ ಹಂಗೆ ಮಾಡ್ತಾರ ಅವರು.
ಏನ ನಾ ಹಾಡುವಾಗ ನೀನ ಸುಂಬಳ ತಕೋವಾಕ ಬರ್ತಿರ್ಕಿಲ್ಲ ನನಗ, ಏನೋ ಹಂಗ ಅಡ್ಡಾಡ್ತಿದ್ದಿ.
ಏ ಹಂಗೇನಿಲ್ರಿ. ಹಾ ಹಾ
ಏನೋ ನಾಯಿ ತಂದ ರಾಜ್ಯನ ಕುರ್ಚಿ ಮ್ಯಾಗ ಕುಂದ್ರಸಿರ ಅದು ಏನೋ ಮಾಡ್ತಿತ್ತಂತ.
ಅದು ಎಲ್ಲ ಕಡೆ ಹಿಂಗೆ ಹಿಂಗೆ ನೋಡ್ತಿತ್ತಂತ ದನ.
ಏನೋ ಯಾವ ಸ್ಥಾನದಾಗ ನಿಂತ ಹಾಡಕತ್ತಿ ಅಂದ್ರ ಒಂದು ಕಿಮ್ಮತ್ ಐತಿ ಇಲ್ಲಿ.
ಹೌದಾ ಹೌದಾ,
ನಿನಗ ಮರ್ಯಾದಿಲ್ಲ ಅಂದ್ರು ನಿತ್ತ ಜಾಗಕ್ಕಾರ ಕಿಮ್ಮತ್ ಕೊಟ್ಟ ಏನೋ ಚಂದಾಗಿ ಮಾತಾಡಿ ಹೋಗ್ಬೇಕು.
ಇದಕ್ಕೆ ಬೆಲೆ ಅದ, ಈ ಕೆಲ್ಸಕ್ಕೆ ಭಾಳ ಮಹತ್ವ ಅದ.
ಏನೋ ಎಲ್ಲಾರಂಗ ಯಾಸಿ ನಾಲ್ಕು ಹೊಲಸು ಬೇಗಳ ಕಲತ
ಇಂಥವಂದ್ರ ಕ
ನಾಲ್ಕು ಹಾಡು ಕಲತ ಮುರ್ಕ ಮಾಡ್ರೆ ನಿನಗೇನು ಕಿಮ್ಮತ್ ಕೊಡಂಗಿಲ್ಲ.
ಇವನ್ನೆಲ್ಲ ಮಾಡೋದಂದ್ರ ಸಂತಿ ಬ್ಯಾರೆ ಐತದ.
ಏನೋ ಕಲೆ ಐತಿ, ಆ ಕಲೆ ಐತಿ, ಹೆಸರು ಬೆಳೆಸ್ಕೊ.
ಆಹಾ ಆ ಕಲೆಗೆ ಬೆಲೆ ಕೊಡು.
ಏನೋ ನಾಲ್ಕು ಮಂದಿ ಮುಂದಿನ ವರ್ಷ ಹೊಳ್ಳಿ ನಿನ್ನ ಕರೆಸಿ ಹಾಡಿಸ್ಬೇಕಿಲ್ಲಿ.
ಹೌದೌದು, ಅವರು ಶಾಣ್ಯಾರದಾರ ಒಮ್ಮೆ.
ಏನೋ ಹಂಗ ಹಾಡ್ಕಿ ಮಾಡೋದೈತಿ, ಗಪ್ಪು ಮನೆಗೆ ಹೋಗೋದೈತಿ.
ಹೌದು ಹೊಡೆ.
ಈ ಜೋಗವನ್ಯ ನಾಯನ್ಯ ಏನ್ ನಾಯಿ ಅತ್ತ ಏನು ನಾಯಿ ಅದಕ್ಯಾರ ನೀನು ಹದಿನೆಂಟು ಪುರಾಣದಾಗ ನಾಯಿಯಾಗಿ, ಮತ್ತ ಹೆಣ್ಮಕ್ಳು ನಾಯಿ ಆಗ್ಯಾರ ಅಂದ್ರ ಮತ್ತ ಗಣಮಕ್ಳು ಏನೋ ನಿನಗ ಮಗ ಆಗಿನಿ, ಮತ್ತ ನೀ ನಾಯಿ ಅದು ನಾ ನಾಯಿ ಅದನ.
ಏ ಹೌದಾ? ಹೌದಾ? ಅಲ್ಲ, ಇಷ್ಟು ಬಿರ್ಸಿಗೆ ಬಿದ್ದಲ್ಲಿ ಇವು ಯಾವಾಗ ಬಂತು ಅಂತ
ಅದಕ್ಕ
ಆ ಹಡ್ದವ ಹಿಂಗೆ ಹಂಗಂತೆ ಹೆಂಗೋ ಸೊಮ್ಮ.
ಅದಕ್ಕಿರ್ಲಿ, ಏನೋ ಸಂಭಾಳಿಸ್ಕೊಂಡು ಹೋಗುವಂಥದ್ದು.
ಹಾ,
ಹೆಂಡತಿ ಹುಚ್ಚಿದ್ರ ಗಂಡರ ಶಾಣೆ ಇರ್ಬೇಕಂತ, ಗಂಡ ಹುಚ್ಚಿದ್ರ ಹೆಂಡತಿಯರ ಶಾಣೆ ಇರ್ಬೇಕಂತ, ಮತ್ತ ಹೆಂಡತಿ ಎಬ್ಬಡ ಐತಿ ಅಂದ್ರ ಮತ್ತ ಗಂಡರ ಜಕ್ಕೊಂಡು ಹೋಗೋ ಕರ್ತವ್ಯ ಐತ್ಲ.
ಇರ್ಬೇಕ ಇರ್ಬೇಕ. ಹೌದು ಯಪ್ಪ, ಆಯ್ತು ಆಯ್ತು ಕರೆ. ಎರಡು ಅವ ಆದ್ರೆ ನೀವು ಅವ ಆಗಿ ಬಿಡ್ರಿ. ಇವತ್ತು ಹೋಗಿ ಅಲ್ಲಿ ಇದ್ರಾಗ ಬೀಳುಂತ್ರಿ, ಅಲ್ಲಿ ಹೊಳೆಯಾಗ ಡಮುಕ್ ಅಂತೇಳಿ
ಅದಕ್ಕ ಆ ಬಂದಾಗಿಂದ ಚಂದ ಹಾಡ್ಕಿ ಮಾಡತ್ತಿ.
ಮಾಡಿದಾರ ಮಾಡಿದಾರ.
ಇದು ಬೆಳಕಾದಂಗ ಬೇಗಳ ಬೇದ ಹೊಳ್ಳಿ ಅನ್ನಿಸ್ಕೊಂಡ ಆಕಿ ಗೊತ್ತೈತಿ.
ಹಾ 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 ಆ ನೀವು ಯಾಕೋ
ಏನೋ ನಮ್ಮ ಬಡತ ಗೊತ್ತಿದ್ದ ನಾಲ್ಕು ಸ್ಟೇಜ್ ಕಮ್ಮಾಗಿ ಹಾಡ್ಕಿ ಮಾಡಿ, ಮತ್ತ ಹೊಳ್ಳಿ ಮೊದಲಿನಂಗ ಮಾತಾಡಿ ಅನಸ್ಕೊಂಡ ಮ್ಯಾಲ ಏನಾರ ಗಪ್ಪಾಗ್ಯಾಕಿದೀಯೋ.
ಹಾ ಹಾ ಏನ್ ಹಂಗೇನಿಲ್ಲದ ನೀವು
ಈಗ ಏನಾರ ತಿಳ್ಕೊಂಡ ಚಂದಾಗಿ ಮಾತಾಡಿ ಹಾಡ್ಕಿ ಮಾಡಿ ಮನೆಗೆ ಹೋಗಾರದಿರೋ.
ಸೀದಾ ಹಾದಿ ಹಿಡಿದಂದಿ ಹಾದಿ ಬಿಡುದ ಇಲ್ಲ ಬ್ಯಾರೆ ಬೇರೆ ಮಾಡೋದಕ್ಕ ಮತ್ತೆ ಯಾವಾರಲ್ಲಿ.
ಅದಕ್ಕಿರ್ಲಿ, ಆ ಬಾಳೇನು ಮಾತಾಡಿ ಆ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹಾ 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 ಬ್ಯಾಸರ ಆಗೋದು ಬೇಡ.
ಆ ಇನ್ನೊಂದು ಹೇಳ್ತಾಳು, ಆ ಹಂಗ್ಯಾಕ ಜೋಗುಳ ಹಾಡ್ದಂಗೆ ಹಾಡತ್ತನಂತ.
ಏನಂತ? ಹ್ಮ್ ಪಾಪಕ್ಕೆ
ಏನ ನೀ ಜೋಗುಳ ಹಾಡ್ದಂಗ ಜೋಗುಗಳು ಹೆಂಗೆ ಹಾಡ್ತಿರ್ತಾರ ಗೊತ್ತಾನ?
ಎಕ್ಕಲಿ ಬಾ, ಜೋಗ್ ಬಾ, ಮುಂದಿನ ಮನಿಗೆ ಹೋಗೋಣ ಬಾ.
ಅವ್ರು ಸಣ್ಣಾಗಿ ದನಿ ತೆಗೆದು ನಿನ್ನಗನ ಹಾಡ್ತಿರ್ತಾರ ಅವ್ರು.
ಹೌದು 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 ಹೌದು.
ಏನೋ ಇನ್ನೊಬ್ರಿಗೆ ಅಂಗಸೋದು ಬಿಡ, ಏನೋ ನಾಲ್ಕು ಮಂದ್ಯಾಗ ಬರ್ತಿ ಎತ್ತರ ಸ್ಥಾನದಾಗ ಉಳಿತಿ.
ಹಾ ಹಾ ಯಾವ ಹಡ್ದವ ನಿನ್ನ ಎಡೆಯಾಗ ಕಾಪಿ ಬಿದ್ದಾವು ಮತ್ತೊಬ್ಬರು ನನ ಮಂದಿ ಏನಾಗಿನ ನನ ಹರ್ಸಾಕ್ ಬರ್ತಾಳ.
ಆ ಮಂದಿ ಎಡ್ಯಾಗಿಂದ ಇದನ್ನ ತೆಗಿಯಾಕ ಬಂದಾಳಕಿ. ಆ ಆರು ಹಡ್ದಾಕಿ ಮುಂದೆ ಮೂರು ಹಡ್ದಾಕಿ ಮುರ್ಕ ಮಾಡ್ತಿದ್ರ ಅಂತಾರಲ್ಲ, ಇಂಥವ್ರನ್ನ ಅವ್ರು.
ಹೆಂಗ್ ಮಾಡ್ತಾಳ ಸೋಮದೊಟ್ಟ ಹಿಂಗ.
ಅದಕ್ಕೆ ಆ ಇನ್ನೊಂದು ಮಾತು ಹೇಳಿದ್ರು, ಆ ಜನಪದ ಅವ್ರು ಅಂಗಿಸ್ ತೋರಿಸ್ತಾರ ಅವರು.
ಏನಂತ ಏನಂತ?
ಯಾರು ಕರಿ ಹಂದಿಯಾಗ ನಾವು ನನಗೆ ಅಂಗಿಸ್ ತೋರಿಸ್ತಾನ ನಾವು.
ಓ ಹೋ ಹಡ್ದಪ್ಪ ಮಾಸ್ತರ್ ಗುರುಗಳು ಹಂಗ ಹಾಡ್ರಿ ಅವ್ರು, ಹಂಗ ಇರಾವ್ರ ತಗೋರ ಅವ್ರು.
ಏನೋ ಅವ್ರು ಉಸಾಬರಿನ ತೆಗ್ದಿಲ್ಲ.
ಆಹಾ
ಆ ಬಂದಾಗಿಂದ ಪುಟ್ಟಾಕ ಹಂಗ ಮಾತಾಡಿಳು.
ಆಹಾ ಏನಂತ
ಇನ್ನೊಂದು ಅಂತಾನ, ಏನು ಆಕಿ ಕಲಿಸಿ ಮಾತಾಡಕ್ ಹಚ್ಚು ಒಂದು ಕಿಮ್ಮತ್ತು ಬರ್ತೈತಿ.
ಬರ್ತದ?
ಏನ ಎಲ್ಲಾರು ಕೂಡಿ ನನಗೆ ಮಾತಾಡ್ರ ಮಾತಾಡ್ರಪ್ಪ ಅಂತಂದ್ರ ನೀವು ಹತ್ತು ನನಗೆ ಮಾತಾಡೋದು ಒಂದ, ನಾ ಒಂದ ಮಾತಾಡೋದು ಒಂದ ನಿಮಗ.
ಹಾ ಹಾ ಅಲ್ಲ, ಈ ಕಡೆಯಿಂದ ಬರು ಬರ್ತಕ್ಕ ತಡಿಯೋ ಹಂಗಿದ್ರ ನೋಡ ಹೊಡಿ
ಅದಕ್ಕೆ ವಯಸ್ಸಿನ್ಯಾಗ ದೊಡ್ಡವರದಿರಿ, ಆಕಿಗೂ ಚಂದಾಗೆ ನಾಲ್ಕು ಪುರಾಣಗಿನ ವಿಷಯ ಕಲಿಸ್ರಿ.
ದೊಡ್ಡವ್ರದಾರ ಸ್ಯಾನ್ಯಾರನ್ ಮಾಡ್ರಿ.
ಏನೋ ಇನ್ನೊಬ್ಬರಿಗೆ ಅಂದ ಹೊಳ್ಳಿ ಅನಸ್ಕೊಂಡು ಹೋದ್ರೆ ಕಿಮ್ಮತ್ ಬರುದಿಲ್ಲ.
ಒಳ್ಳೆ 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 ಹಾದಿ ಹಿಡಿಸ್ರಿ.
ನೀವೆಲ್ಲಾರ ಯಾವ್ದಾರ ಮ್ಯಾಳ ಹಿಂಬಾಲಿ ಸಮಾಧಾನ ಮ್ಯಾಳ ಹಿಂಬಾಲಿ ನಾಲ್ಕು ಮಾತಾಡಿ ನೀ ಎಲ್ಲಾರ ಹವಾ ಮಾಡ್ಕೊಂಡು ಹೋಗಿ ಹೋಗಿದ್ದಿ, ನಿನ್ನತ್ತವ್ರ ರಗಡ್ ಮಂದಿ ಬೆಟ್ಟಾಗಿ ಹೋಗ್ಯಾರ ನಮಗೆ ಹಿಂದ.
ಆಹಾ, ಹೋಗಿರ್ಬೇಕು. ಇದು ಎಟ್ಟ ಸೈಲೆಂಟ್ ಐತಿ, ಅಟ್ಟ ವೈಲೆಂಟ್ ಐತಿ ಇದ.
ಅದಕ್ಕಿರ್ಲಿ, ಆ ಭಾಳ ಮಾತಾಡಿ ಭಾಳ ಹೇಳಿ ಆ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಆಹಾ ಆಹಾ, ಬ್ಯಾಸರ ಆಗೋದು ಬೇಡ.
ಆ ಇವ್ರ ಅವುಗಳ ಮೇಲೆ ಹೆಂಗೆ ಗೊತ್ತಾನ, ಈಕಿ ಬಂದಾಗಿಂದ ಹಾಡತ್ತಾಳ, ಏನೋ ಹಲ್ಲಿರ್ಲಕ್ಕಿ ಜೀವ ಇರ್ಲಕ್ಕಿ.
ಹೆಂಗ್ರಿ? ಏನಂತ? ಏ ಹಂಗಲ್ಲ ಅನ್ಬ್ಯಾಡ್ರಿ ನೀವು ಪಾಪ.
ಹೆಂಗ ಕೇಳು.
ಹೆಂಗ?
ಹಡೆದವ್ವ ನೀ ಹಡೆದವ್ವ ನೀ ಕರುಳಿನ ಕುಡಿಯ ಮರೆತೋದೆಯ, ಹಡೆದವ್ವ ನೀ ಹಡೆದವ್ವ ನೀ ಕರುಳಿನ ಕುಡಿಯ ಮರೆತೋದೆಯ,
ಆಹಾ.
ಮರತೋದೆಯ.
ಕೈ ತುತ್ತ ತಿನಸಿ ನೀ ನನ್ನ ಬೆಳಸಿ ಕಣ್ಣೀರ ಒರೆಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗರ ಬಾತ ಬಿಟ್ಟು ಹೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗರ ಬಾತ ಬಿಟ್ಟು ಹೋಗಾಕ. ಏ ತೊಟ್ಟಿಲದಾಗ ತೂಗಿ ಹಾಕಿ ಜೋಗುಳ ಹಾಡಿದಾಕಿ, ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದೆ ಹಠವ ತೊಟ್ಟ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗರ ಬಾತ ಬಿಟ್ಟು ಹೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗರ ಬಾತ ಬಿಟ್ಟು ಹೋಗಾಕ.
ಮಾಸ್ತರ ಇಲ್ಲಿ ಹೇಳ್ತಾರ ಕೇಳ, ಒಟ್ಟ ಹಿಂದಿನ ನಾವು ಸೂರ್ ಕೊಡಂಗ್ಲ ಒಂದೊಂದು ಫಲ್ ಆಡಿ ತೋರ್ಸರ್ ಮೊದಲು ತಾಕತ್ತಿದ್ರ ಅವ್ರಿಗೆ.
ಅದಕ್ಕಿರ್ಲಿ, ಏನೋ ಭಗವಂತ ನಿನಗೆಟ್ಟು ಶಕ್ತಿ ಕೊಟ್ಟಾನು ನೀ ಹಾಡಾಕತ್ತಿ, ನನಗೆಟ್ಟು ಶಕ್ತಿ ಕೊಟ್ಟಾನು ನಾ ಹಾಡಕತ್ತೇನಿ.
ಹಾ ಹಾ, ಹೌದು ಹೌದೌದು
ಏನೋ ಹಾಡಿ ಉಗುಳಿ ಉಗುಳಿ ರೋಗ ಬತ್ತತ್ತ, ಹಾಡಿ ಹಾಡಿ ರಾಗ ಬತ್ತತ್ತ.
ಹೌದು ಯಪ್ಪ. ಹಾ ಹಾ,
ನೀ ಮೊದಲು ಹೆಂಗಿದ್ದಿ ನೀ ಹಂಗಿಲ್ಲ, ನಾ ಮೊದಲು ಹೆಂಗ ಫಸ್ಟಿಗೆ ಕಲ್ತಾಗ ಹಂಗ ಹಾಡ್ತಿದ್ದೀನಿ, ನಾ ಈಗ ಹಂಗಿಲ್ಲ.
ಹೌದೌದ.
ಏನೋ ಹೆಂಗ ಹಾಡ್ಕೊತ ಹೋಗಿ ಹಂಗ ಚಂದ ಹಾಡಕತ್ತಿ, ಇದನ್ನ ನಮ್ಮ ಮುಂದೆ ಬಂದ ಹಂಕಾರ ತೋರ್ಸಿರ ಇಂಥವ್ರೆಲ್ಲ ಮನ್ಯಾಗ ಉಳ್ದಾರು.
ಹಂಗಲ್ಲ ಮಾಸ್ತರ, ತಿಂಗಳಿಗೊಮ್ಮೆ ಮೆಂತಿ ಬಡಿಬೇಕಂತ, ತಿರುಗೊಮ್ಮೆ ಎತ್ತರ ಕಟ್ಟಿಬೇಕಂತ ನೀ ಬಡಿಗೆ ಹಚ್ತಾವಲ್ಲ, ಬಡಿಗೆ ಹಚ್ಬೇಕವ್ರಿಗೆ ಬರೋರ್ದ.
ಅದಕ್ಕಿರ್ಲಿ, ಏನ ಚಂದಾಗಿ ಮುಂದಿನ ಪಾಳ್ಯಕ್ಕೆ ಬಂದ ಚಂದಾಗಿ ಮಾತಾಡ್ತಾರೋ.
ಹಾ ಹಾ, ಹೌದಾ?
ಈ ಜೋಗಪ್ಪ ಜೋಗವ್ವ ಇದನ್ನ ಬಿಟ್ಟ ಏನಾರ ವಿಷಯ ಕಲಿಸ್ಕೊಂಡು ಬರ್ತಾರೋ, ಅವ್ರು ಹೆಂಗ ಮಾತಾಡ್ತಾರೋ ಮುಂದೆ ಹಂಗ ಕೊಡೋನು.
ಹೌದೌದಾ? ಹೌದು.